ಹಲೋ.
ಎಲ್ಲಿದ್ದಿಲ್ಲ?
ಎಲ್ಲಾರು ಇರ್ತೀನಿ. ಏನು ಏನಾರು ಫೋನ್ ಮಾಡಿದ್ಯಾ ನೀನು?
ಅಲ್ಲ, ಎಲ್ಲಾರು ಇರ್ತೀನಿ ಅಂತಿದೆಯಲ್ಲ, ಹೇಳ್ದನೆ ಕೇಳ್ದನೆ ಎಲ್ಲೋಗಿದ್ದಿ ನೀನು? ಏನು ಫೋನ್ ಮಾಡಿ ಮಾಡಿ ಸಾಕಾಯ್ತಲ್ಲ, ಒಂದು ಫೋನ್ ರಿಸೀವ್ ಮಾಡಿ ಹೇಳಕ್ಕೆ ಜ್ಞಾನ ಇಲ್ವಾ? ಎಲ್ಲಿವ್ನಿ ತವಿವ್ನಿ ಏನು ಎಂತು ಅನ್ನೋದನ್ನ? ಹಾಂ, ಅಷ್ಟು ಜ್ಞಾನ ಇಲ್ವಲ್ಲ ನಿನಗೆ? ಭಯ ಭಕ್ತಿ ಅನ್ನೋದು ಸಿನಾರು ಇದ್ರಕ್ಕೆ ಭಯ ಅನ್ನೋದಿದ್ರೆ ಈ ಥರ ಕೆಲ ಹೆಂಗಸ್ರುಗಳು ಭಯ ಭಕ್ತಿ ಇಲ್ದೋದಾಗ್ಲೇ. ಎಲ್ಲಿದ್ದೀನಿ ನೀನು?
ಎಂತ ಅಲ್ಲಿ ಕೆಟ್ಟೋಗಿತ್ತದ ನಿನಗೆ? ಹುಚ್ಚು ಬಂದಿದ್ದದ? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅಯ್ಯ, ಒಳ್ಳೆ ಸರಿ ಬಿಡು, ನಿಂದು ಒಳ್ಳೆಯ ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ನೀನು ಎತ್ತಿಗೆ ಬೆಂಕಿ ಕಂದರು ಹುಸಿನರಿ ನ್ಯಾಯವಾಗಿ ಬುದ್ಧಿ ಕಲಿ. ನನ್ಗೇನು ಹೇಳಿ ನೀನು? ನನ್ಗೇನು ಹೇಳಿ? ಇದೊಳ್ಳೆ ಸರಿ ಆಯ್ತಪ್ಪ ಇವಂದೊಳ್ಳೆಯ. ಅಲ್ಲ, ಏನ್ ನಾಚಿಕೆ ಮಾರ ಮರೋದಿಲ್ಲ ನಿನಗೆ? ನಾನು ಎಲ್ಲರೂ ಹೋಯ್ತು, ನಿನ್ಗೆ ಅವನ್ ಕೇಳಕ್ಕೆ, ನೀನೇ ಅವನ್ ಕೇಳಕ್ಕೆ? ಒಂದು ಸೀರೆ ತಕೊಡು, ಒಂದು ಹಬ್ಬಕ್ಕೆ ಒಂದು ರಾವಕ್ಕೆ ತಕೊಡೋಕೆ ಕೇಗತೆ ಇಲ್ಲ ನಿನಗೆ? ಮಾತಾಡ್ತೀಯಲ್ಲ ನೀನು, ನಾನು ಎಲ್ಲರೂ ಹೋಯ್ತು, ನಿನಗೇನು?
ನೋಡು, ಸಿಕ್ಬಿಟ್ರೆ ಬಡ್ಡಿ ನಿನಗೆ ಗಾಚಾರ ಬಿಡಿಸ್ಬಿಡ್ತೀನಿ. ಮಗುನ ಮಕನ ಬಡಿಯ ಏನು ಅನ್ಕೊಂಬಿಟ್ಟಿದಿ? ಆ ಹೇಳ್ಮೆ ಕೇಳ್ಮೇಲುನೆ ಅವತ್ತು ಹೋಗಿ 4 ದಿವಸ ಆಗದೆ. ನನ್ನ ಗಂಡ ಉಂಡಿದಾನ ತಿಂದಿದಾನ ಏನಾದ್ರು ಜವಾಬ್ದಾರಿ ಇದ್ದದ? ಇನ್ನು ನಮ್ಮ ಮನೆ ಒಳಗೆ ಕಾಲು ಮಾಡ್ಬೇಕಾದದ್ ನೀನು ಕಾಲಕ್ಕೆ ಕತ್ತರಿಸ್ಬಿಡ್ತೀನಿ. ಎಲ್ಗೋಗಿದ್ದಿ ನೀನು? ಎಲ್ಗೋಗಿದ್ದಿ?
ನಾನು ಎಲ್ಲಾರು ಹೋಯ್ತೀನಿ, ಯಾತಕ್ಕಾರು ಹೋಯ್ತೀನಿ, ನೀನೇ ಅವನ್ ಕೇಳಕ್ಕೆ ನನ್ನ? ನೀನು ಕೇಳಂತ ಯೋಗ್ಯತೆ ಉಳಿಸ್ಕೊಂಡಿದ್ಯಾ ನೀನು? ಏನು ಮಾಡ್ಸಕ್ಕಾಗಿದ್ದಿ ನನಗೆ? ಏನು ರಾವ್ಕೆ ಏನು ಬೇಕಾದಂಗೇನು ವಾರ ಜುಮ್ಕಿ ತೆಗ್ದು ಕಾಸು ಸಾರು ತೆಗ್ದು ನೇತಾಕಿದೀಯಾ? ನಿನ್ನ ಕಡೆಯಿಂದ ಒಂದು ರಾವ್ಕೆ ಪೀಸು ಗೊತ್ತಿಲ್ಲ ಕಣ. ಹೋಗು ಹೋಗು ಹೋಗು. ಅಷ್ಟು ಚೆನ್ನಾಗಿ ಹೆಣ್ಮಕ್ಳುಗಳು ಅಷ್ಟು ಸೋಕಿ ಮಾಡ್ತಾರೆ. ಬೇಕಾ ಚೂಡಿದಾರ್ನೆ, ಬೇಕಾ ಸೀರೆನೆ ತಕತ್ತಾರೆ, ಏನ್ ಬೇಕು ಅದನ್ನೇ ತಕತ್ತಾರೆ. ನಿನ್ಗೇನು ಮೊಲಗ್ರ ಬಂದಿರೋದು? ಹೋಗೋರೋಗ ಹೊತ್ಕೊಂಡು ಹೋಗೋರಾಗ ಏನ್ ಬಂದಿರೋದು ನಿನ್ಗೆ? ನಿನ್ ಜನ್ಮಕ್ ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ ಸಣ್ಣ ಎತ್ತಿ ಬೈಲ್ ಮುನ್ನಾಕ ಮಾತಾಡ್ತಿ ಅಲ್ಲಿ ತಿರ್ಗವ ನಾಚ್ಕೈಕು ನಿನ್ ಜನ್ಮಕ್ಕೆ ಮಾತಾಡಕ್ ಹೆಂಗೆ? ಅಲ್ಲ, ನಿನ್ ಮಳಗ್ರ ಬಂದೋಗ ನಿನ್ ಮಳೆ ರಕ್ತಗ್ಲ. ಆಹಾ, ಮಾತಾಡೋದ್ ನೋಡಿ ಮಾತಾಡೋದ ಏನು 12 20 ವಾದ ಮಾಡಿರೋ ನಂಗೆ. ಲೇ ಮುಚ್ಕೊ ಮಾತ ಮುಡುಗು ಫೋನ. ನಿನ್ ಕುಟ್ ನಂದೇನ್ ಮಾತು? ನಿನಗೂ ನನಗೂ ಯಾವುದೇ ಥರದ ಮಾತಿಲ್ಲ ನನಗೆ. ಸುಮ್ಮನೆ ಮುಡುಗ್ಬಿಡು ಮರುವದಿಂದ ಫೋನ, ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ ಕುಟ್ ನನ್ಗೇನ್ ಮಾತು?
ಬ್ಯಾಡ ನೋಡು ಬಡ್ಡಿ, ಬಂದ್ರೆ ನಿನ್ನ ಮಾತ್ರ ಗಾಚಾರ ಬಿಡಿಸ್ಬಿಡ್ತೀನಿ. ಎಲ್ಲಿದ್ದೀನಿ?
ಲೇ, ಎಲ್ಲರೂ ಇರ್ತೀನಿ ಮುಡುಗ್ಲ ಫೋನ, ಜಾಸ್ತಿ ಮಾತಾಡ್ಬೇಡ ನೀನು. ಏನೇನು ಕೇಳಿ ಕೇಳಿದ್ನ ತಕೊಡ ನಂಗೆ ಆಗ್ಬೇಡ ನೀನು ಮುಡುಗು. ನಿನ್ ತಿರ್ಕೆ ಬೈಲ್ ಮುಣಕಂದಾರು. ಓಹೋ, ಆತನ್ ತಿರ್ಗವ ಕೈಲಿಲ್ದೋದ್ರ ದರ್ಪ ತೋರಕ್ಕೇನು ಕಮ್ಮಿ ಇಲ್ಲ ನೀನು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನ್ಗೆ. ಹೆಂಗ್ ಇಳಿಸ್ತೀನಿ ಗೊತ್ತಾ ಮರುವದಿ ನಿನ್ಗೆ? ಕಂಡಿದೀಯಾ ಹೆಂಗ್ ಇಳಿಸ್ತೀನಿ ಅಂತ? ಓ, ಮಾತಾಡ್ತಾನೆ ತಿರ್ಗ ಮಾತಾ, ನಾಚಿಕೆ ಮಾನ ಮರುವುದಿಲ್ದನೆ.
ಏಯ್, ನಿಮ್ಮ ಮಗುನ್ ಬಂದ್ರೆ ಮಾತ್ರ.
ಅಯ್ಯ ಬಾಲ, ಅದೇನ್ ಮಾಡಿ ನೋಡ್ತೀನಿ ನಾನುವೇ, ಬಾ ನೋಡ್ತೀನಿ. ನಾಚಿಕೆ ಮಾನ ಮರುವುದಿಲ್ಲ ಮುಂಡೆ ಮಗ ನಂಗೆ ಮಾತಾಡ್ಬೇಡ ನೀನು. ಮರುವದಿಂದ ಬಾಯಿ ಮುಚ್ಕೊಂಡಿರೋದ್ ಕಲಿ ನೀನು, ಜಾಸ್ತಿ ಮಾತಾಡ್ಬೇಡ.
ತಿರ್ಗ ನನಗೆ ಬೋದಿಯಾ? ಎಲ್ಲಿದ್ದಿಲೆ? ಎಲ್ಲಿದ್ದಿ?
ಹುಡ್ಗು ಸುಮ್ಮನೆ ಫೋನ ಅಂದಿದ್ದು ಎಲ್ಲಾರ ಹಾಳ್ ಬಿದ್ದೈತಿ, ನಿನ್ಗ್ಯಾಕೆ ನಿನ್ಗ್ಯಾಕೆ?
ನಾನು ಕೇಳ್ದೆ ಇನ್ಯಾರು ಕೇಳೋರು? ಬಂದ್ರು ಮಾತ್ರ ಮೊಕ ಸೇರ್ಸ್ಕೊಡ್ತೀನಿ.
ಮುಡುಗು ಅಂತ ಹೇಳ್ತಾವ ನಿನ್ಗೆ ಫೋನ್ ಎಷ್ಟ್ ಸತಿ ಹೇಳ್ಬೇಕು ನಿನ್ಗೆ? ಮುಡುಗು ಫೋನ ಜಾಸ್ತಿ ಮಾತಾಡ್ಬೇಡ ನೀನು.
ಅದಕ್ಕೆ ಯಾರು ಫೋನ್ ಮಾಡಿದ್ದು?
ನಿಮ್ಮ ಅಣ್ಣ ಕಣವ.
ಅಲ್ಲಕನದ್ಕೆ ಇದೆ ನಿಂಗೆ ನೀವು ಇಲ್ಲಿಗೆ ಬಂದಿರೋದು ಹೇಳಿಲ್ವಾ?
ಆ, ಹೇಳಿನಿ ಕಣ್ಮಗ, ಹೇಳಿನಿ.
ಮತ್ತೆ ಏನೇನೋ ಮಾತಾಡ್ತಿದ್ರಿ, ಯಾಕೆ ಜೋರಾಗಿ ಮಾತಾಡ್ತಿದ್ರಲ್ಲ, ಏನೋ ಜಗಳಾಡಂಗೆ?
ಏನಿಲ್ಲ ಕಣವ, ಅಯ್ಯೋ ಏನಿಲ್ಲ. ಅದೇನೋ ಮನೇಲಿ ಖಾರ ಪುಡಿಯ ಬುಡ್ಸಿ ಡಬ್ಬಕ್ಕೆ ತುಂಬ ಮಾಡ್ಬಿಟ್ಟು ಬಂದೀನಿ. ಖಾರ ಪುಡಿನೇ ಇಲ್ವಲ್ಲ ಇಲ್ಲಿ, ಎಲ್ಲಿ ಮಡಗಿದಿ ಏನು ಎಂತು ಅನ್ಕೊಂಡು ಅದಕ್ಕೆ ಫೋನ್ ಮಾಡಾರವ. ಏನು ಫೋನ್ ಮಾಡಿ ಬಾಯಿ ಬಂದಂಗೆ ಬೈತ ಕೂತದ್ ನಿಮ್ಮ ಅಣ್ಣ. ನೋಡು ಹೆಂಗ್ ಬೈದದ್ದು. ಅದಕ್ಕೆ ಅಲ್ಲಿ ಅದೇ ಮೇವು ಸ್ವಲ್ಪಲ್ಲಿ ಹಸ್ರು ಡಬ್ಬದಲ್ಲಿ ಹಾಕಿ ಮಡಗಿವ್ನಿ ನೋಡು ಕಣ್ಬಿಟ್ಟಿ ಅಂತ ಅಂತಿದ್ದೆ ಕಣವ, ಅಷ್ಟೇ ಇನ್ನೇನು ಇಲ್ಲ. ಸರಿ ಮಗ, ಏನ್ ಮಾಡ್ತಿದ್ದಿ ಮಧ್ಯಾಹ್ನ ಕಡ್ಗೆ?
ಏನು ಮಾಡೋಣದಕ್ಕೆ, ಏನು ಮಾಡೋಣ ಕಾಣೆ.
ಚಿಕನ್ ತರ್ಸು, ಚಿಕನ್ ಸಾರು ಉಂಡಿ ಭಾಳ ದಿವಸ ಆಗದೆ. ರೋಸ್ಟ್ನಾಗ ಮಾಡ್ಬಿಡು, ಸಾರು ಮಾಡಬೇಡ.
ಹ್ಞೂ ಆಯಿತು, ಚಿಕನ್ ಸಾರ ಮಾಡ್ತೀನಿ ನೋಡ್ಕೊ. ಅಲ್ಲ ನೀನು ಸರಿಯಾದಕ್ಕೆ ನೀನುವೇ ಹಾಂ ಇಲ್ಲಿಗೆ ಬಂದಿರೋ ವಿಷಯ ಅಣ್ಣಂಗೆ ಹೇಳ್ದಾನೆ ಇದೆಯಾ ನೀನು? ಇರು ನಿನಗೆ. ಹಲೋ.
ಹಲೋ.
ಅಣ್ಣ, ನಾನು ಸೌಮ್ಯ.
ಹೇಳವ ಸೌಮ್ಯ, ಏನು ಮಾಡ್ತಿದ್ದಿ?
ಏನಿಲ್ಲ, ಕೂತಿದ್ದೆ ಅಣ್ಣ. ಅಣ್ಣ, ಇದು ಒಂದು ದಿವಸ ಹೇಳಕ್ ಮಾಡಿದೆ, ಅದಕ್ಕೆನ್ಗೂ ನಿನ್ಗೂ ಜಗಳವಾ?
ಹಾಂ, ನನಗೆ ಯಾಕವ ಜಗಳ? ಇಲ್ಲ ಕಣವ, ಯಾಕವ?
ಅಲ್ಲ, ಅದಕ್ಕೆ ಇಲ್ಲಿಗೆ ಬಂದದೆ.
ಅಯ್ಯೋ ದುರ್ದ್ರ ಮುಂಡೆ ಏನ ಅಲ್ಲೂ ಬಂದಿದ್ದಾಳ. ನಾನು ಇಲ್ಲಿರೋ ನಂಟ್ರು ನಾಲ್ವರು ಮನೇಲೆಲ್ಲ ಹುಡುಕಿ ಅವತ್ತು ಒಂದು ಜಗಳ ಆಡ್ಕೊಬಿಟ್ಟು ಸಣ್ಣ ಪುಟ್ಟ ವಿಷಯಕ್ಕೆ ಅದಕ್ಕೆಲ್ಲರೇ ಹೋಗಿ ಏನಾರು ಮಾಡ್ಗಿಡ್ಕೊಬಿಟ್ಲ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಸಾಕಾಗಿತ್ತು. ಅವತ್ತಿನ ಫೋನ್ ಮಾಡ್ತಿದ್ದೆ, ಸ್ವಿಚ್ ಆಫ್ ಆಗಿತ್ತು. ಇವತ್ತು ಹಿಂಗಾಗಿ ಎತ್ತಿದ್ಲು, ಬಾಯಿಗೆ ಬಂದ ಬೊಗಳ್ತಾ ಕೂತಿದ್ಲು, ಚಂದಾಗಿ ತೊಳ್ದೆ. ಈಗ ನೋಡಿದ್ರೆ ಅಲ್ಲಿ ಬಂದಿದ್ದಾಳೆ.
4 ದಿವಸ ಆಯ್ತಿರು ಬಂದು.
ಅಲ್ಲ ಕನ್ ಮಗ ಸೌಮ್ಯ, ನೀನು ಒಂದು ಫೋನ್ ಮಾಡಿ ಹೇಳೋದಲ್ವಾ? ಆ ಬಡ್ಡಿಯ ಬಂದು ತಲೆ ಮುಂದೆ ಇಟ್ಕೊಂಡು ಹೇಳ್ಕೊಬರೋನಲ್ಲ, ಎಂಥ ಕೆಲಸ ಮಾಡಿದೆ ನೀನು?
ಹಂಗೇನಣ್ಣ ಗೊತ್ತು, ನಿಮ್ಮ ಅಣ್ಣನೇ ಕಳ್ಸ್ಕೊಟ್ಟಿದ್ದು, ನಿಮ್ಮ ಅಣ್ಣನೇ ಕಳ್ಸಿದ್ದು ಅಂತ ಅಂತಲ್ಲ.
ಉಳ್ದೋಗದೆ ಅವಳನ್ನ ಹೋಗಿ ಮನೆ ಹಾಳು ಮಾಡು ಅಂತ ಕಳಿಸಿದೆ ನಾನು. ನಾನು ಕಳ್ಸೂ ಇಲ್ಲ ಏನೂ ಇಲ್ಲ ಕಣ್ ಮಗ, ಅವಳೇ ಬಂದಿರೋದು. ಉಗ್ದಿ ಓಡ್ಸು ಹೋಗೋ ಮುಂಡೆ ಅಂದ್ಬಿಟ್ಟು ತಲೆ ಮುಂದೆ ಹಿಡ್ದು ಮನೆ ಹಚ್ಕೆ ಸಿಗ ಅವಳನ್ನ. ಯಾಕೆ ಅಲ್ಲಿ ಯಾಕೆ ನೀವು ನೆಮ್ಮದಿಯಾಗಿದ್ದೀರಿ ಅಂತ ನೆಮ್ಮದಿ ಹಾಳು ಮಾಡಕ್ಕೆ ಬಂದಿರೋದ ಮುಂಡೆ? ಅದ್ರದ್ರ ಬಡ್ಡಿ ಏನ ಲೋಪರ್ ಮುಂಡೆ ಯಾವ ಥರ ಆಟಾಳ ಗೊತ್ತಾ? ತಿರ್ಗಕ್ಕೆ ನಿಂತ್ಕೊತಾಳೆ, ತಿರ್ಗಕ್ಕೆ ತಿನ್ಕೊ ಉಣ್ಕೊಂಡು ಎಲ್ಲೆಲ್ಲ ಸಿಗ್ತದೆ ಬಿಟ್ಟಿಯಾಗಿ ಅಂತ. ಅವಳ ಅವ್ನು ಗಳಿಸ್ಕೊಬೇಡ, ಮನೆ ಒಳಗೆ ಓಡ್ಸು ಕ್ಯಾಕುರ್ ಸುಗ್ದಿ ಲೋಪರ್ ಮುಂಡೆಯ.
ನಾನೇ ಅಣ್ಣ ಬಯ್ಯನೆ, ಇಲ್ಲೇ ಅದೇ, ಬೇಕಾದ್ರೆ ಬಂದು ಕರ್ಕೊಂಡು ಹೋಗು.
ಸರಿ ಆಯಿತು, ನಿಮ್ಮ ಅಡ್ರೆಸ್ ಹೇಳು, ಬರ್ತೀನಿ ಮುಂಡೆಗೆ ಮಾಡ್ತೀನಿ. ನನ್ನ ಪೂರ ವಿಷಯ ಹೇಳ್ಬೇಡ, ಕದ್ದು ಬಿಡ್ತಾಳೆ ಎತ್ತಕರಿಯ, ಹೇಳ್ಗಿಲ್ಬೇಡ ನೀನು.
ಹ್ಞೂ ಸರಿ ಅಣ್ಣ ಆಯಿತು, ಹೇಳಕ್ಕಿಲ್ಲ ಬಾ, ಇಲ್ಲೇ ಅದೇ ಕತೆ. 4 ದಿವಸ ಆಯಿತು ಬಂದು. ನಾನು ಯಾಕೆ ಹೇಳಕ್ ಹೋಗೋಣ, ನಾನು ಹೇಳಕ್ಕಿಲ್ಲ ಕತೆ, ಬಾ ನೀನು. ಯಾಕೆ ಹಂಗೆ ಬೋದಿ ನೀನು ಅದಕ್ಕೆ? ಯಾಕೆ ಜಗಳ ಮಾಡ್ಕೊಂಡು ನೀನು? ಚಂದ ನೋಡ್ಕೋಬೇಕು ತಾನೆ.
ಏ ಮಲಗ್ರ ಬಂದಿದ್ದ ಮುಂಡೆಗೆ ತಿನ್ಕೊಂಡು ಒಂಟಿದ್ದ ನಂಗೆ ತಿನ್ಕೊಂಡು ಚೆನ್ನಾಗಿ ಅವಳೆ ಕತೆ ಹಾಕು. ಚೆಂಗ್ಳು ಮುಂಡೆ ಕತೆ ಚೆಂಗ್ಳು ಸುತ್ತಬೇಕು, ಅಲ್ಲಾರೆ ಅಲ್ಲಿಗೆ ಇಲ್ಲಿಗೆ ಅಂತ ಹೋಗ್ಬೋದು ಅಂತ ಬಂದಿರೋದು. ಉಗ್ದಿ ಕೊಡ್ಸಿಗ ನಾನು ಹೇಳ್ತೀನಿ ಲೋಪರ್ ಮುಂಡೆ ಹೇಳಣ.
ನಾನು ಹೆಂಗೆ ಹೇಳನೆ ಹೋಗುವಂತ ಅನ್ನಕ್ಕಲ್ದಣ ಹೇಳ್ತೀಯಲ್ಲ ನೀನು, ಬಂದು ಕರ್ಕೊಂಡು ಹೋಗು.
ಸರಿ ಆಯಿತು, ಬರ್ತೀನಿ, ಹೇಳ್ಬೇಡ ಅವಳಿಗೆ.
ಹ್ಞೂ ಹೇಳಕ್ಕಿಲ್ಲ ಹೇಳಕ್ಕಿಲ್ಲ.
ಯಾರವ?
ಹ್ಞೂ ಸರಿ ಸರಿ ಆಯಿತು ಬಿಡಿ, ಆಯಿತು ಮಾಡ್ತೀನಿ.
ಯಾರ ಮಗ, ಯಾರು ಫೋನ್ ಮಾಡಿದ್ದು?
ಏ ಅದಕ್ಕೆ ಅದೇ ಚಿಕನ್ ಥರ ಕೇಳಿದ್ರಲ್ಲ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ.
ಆ, ನಿಮ್ಮ ಮನೆಯವ್ರಿಗೆ ಏನಾದ್ರು?
ಬುರಕ್ ತಗೊಬರ್ತೀನಿ ಪಾಪ, ನಿಮ್ಮ ಅತ್ತಿಗೆಗಿಂತ ಹೆಚ್ಚ ಚೆನ್ನಾಗಿ ಮಾಡಿ ಊಟ ಮಾಡಲಿ, ಇರ್ಸ್ಕೊಂಡು ತಿಂಗಳು ಗಂಟವ ಅಂತಂದ್ರು.
ಆ ನೋಡ್ದ, ಅಯ್ಯೋ ಭಾಳ ಒಳ್ಳೆಯವನು ಕಣ್ಮಗ ಅರುಣ. ನೋಡು ಎಷ್ಟು ಆಸೆ ಮಾಡೋನು, ಅಕ್ಕ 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 ಅಂತ ಏನು ಬಿದ್ದೆ ಸಾಯ್ತಾನಲ್ವ.
ಹೆಂಗೋ ಸದ್ಯಕ್ಕೆ ಇರ್ತೀನಿ. ನಿಮ್ಮ ಅಣ್ಣನೂ ಹೆಂಗಂತೂ ಇರು, ಬರಬೇಡ ಇರು ಅಲ್ಲೇಯ, ನನ್ನ ತಂಗಿ ಮನೇಲಿ ಇರು ಅಂತ ಅಂತು ಕಣವ. ನಿಮ್ಮ ಅಣ್ಣನೂ ಅಷ್ಟೇ, ನನ್ನ ತಂಗಿ ಚೆನ್ನಾಗಿ ನೋಡ್ಕೋ, ಬೇಕಾದ್ರೆ ಅಲ್ಲೇ ಇದ್ದು ಬಿಡು, ಎಷ್ಟು ದಿಸ್ಕಂಟನಾರು ಇರು ಅಲ್ಲೇ, ಬೇಕಾದ್ರೆ ನಾನೇನು ಬೇಡ ಅನ್ನಕ್ಕಿಲ್ಲ. ಒಟ್ಟಿಗೆ ನನ್ನ ತಂಗಿ ಚೆನ್ನಾಗಿ ನೋಡ್ಕೊ ಅಂತದೆ ಕಣವ. ಅಯ್ಯೋ, ನೀನು ಕಂಡ್ರೆ ಒಸಿ ಆಸೆ ಮಾಡದ, ಹಂಗೆ ಬಿದ್ದಿ ಸಾಯ್ತದೆ.
ನನಗೆ ಗೊತ್ತಿಲ್ವದಕ್ಕೆ ನಮ್ಮ ಅಣ್ಣ ಎಷ್ಟು ಆಸೆ ಮಾಡ್ತದೆ ಅಂದ್ಬಿಟ್ಟು. ಪಾಪ ನೀವು ಅಷ್ಟೇ ಅಷ್ಟೊಂದು ಆಸೆ ಮಾಡ್ತೀರಿ, ಅದಕ್ಕೋಸ್ಕರ ಇಲ್ಲಿಗೆ ಬಂದು ಉಳ್ಕೊಂಡಿದ್ದೀರಿ. ಅದರಲ್ಲೇ ಗೊತ್ತಾಗ್ತವೆ ನಿಮ್ಗೆ ಎಷ್ಟು ನಾನು ಕಂಡ್ರೆ ಇಷ್ಟ ಅಂದ್ಬಿಟ್ಟು. ಇರೋದಕ್ಕೆ ಒಂದು ತಿಂಗಳೇ ಇರಿ ಆಯ್ತಾ, ಹೋಗ್ಬೇಡಿ ನೀವು, ಇಲ್ಲೇ ಇರಿ.
ಆಯ್ತು ಕಣವ, ಆಯ್ತು. ನನಗೂ ಬೇಜಾರಾಗ್ಬಿಟ್ಟದೆ, ಎಲ್ಲೆಲ್ಲಾರ ಸುತ್ಕೊಂಡು ಇಲ್ಲಿ ಇರ್ಬೋದು. ಏನು ಊರಲ್ಲಿ ಕೆಲಸವೇ ಇಲ್ಲ ಕಣ್ಮಗ, ಈಗ ಒಂಚೂರುವೆ ಎಲ್ಲೂ ಕೆಲಸ ಇಲ್ಲ. ಏನು ಮನೆ ತಾವ್ ಇದ್ದಿ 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 ಬೋರ್ ಬಂದಂಗೆ ಆಗ್ಬಿಟ್ಟದೆ ಕಣ್ಮಗ ನಿಜವಾಗ್ಲೂ. ಹೆಂಗೋ ಸರಿ ಆಯ್ತು ಈಗ.
ಸರಿ ಕಣಕ್ಕೆ ಆಯಿತು, ಕೋಳಿ ಸಾರು ಮಾಡ್ತೀನಿ, ಮತ್ತೆ ಊಟ ಮಾಡಿವ್ರಿ.
ಸರಿ ಕಣ್ಮಗ, ಆಯ್ತು, ಮನೆ ಕತ್ತೀನಿ. ಮಾಡ್ಬಿಟ್ಟು ಏಳ್ಸು ಊಟವ ಅಡುಗೆ ಮಾಡ್ಬಿಟ್ಟು ಒಂದ್ಗಳು ಮನೆ ಕತ್ತೀನಿ.
ಸರಿ ಅದಕ್ಕೆ ಹೋಗಿ ಮನೆಗೆ ಹೋಗಿ ಒಂದು ಗಳಿಗೆ. ನೋಡ್ರಪ್ಪ ನೋಡಿ ಯಾವ ಥರ ಬುದ್ಧಿ ಕಲ್ತಾಳೆ ನಮ್ಮ ಅತ್ತಿಗೆ ಅಂದ್ಬಿಟ್ಟು. ನಮ್ಮ ಅಣ್ಣಂಗೆ ಹೇಳ್ಬಿಟ್ಟು ಬಂದೀನಿ ಅಂತ ಸುಳ್ಳು ಹೇಳ್ತಾಳಲ್ಲ, ಅಲ್ಲಿ ನೋಡ್ರಿ ನಮ್ಮ ಅಣ್ಣ ಹುಡ್ಕಾಡ್ತಾ ಇದ್ದಾನಂತೆ, ಎಲ್ಲಿ ಹೋಗಿದ್ದಾಳು, ಯಾತಕ್ಕೆ ಹೋಗಿದ್ದಾಳು, ಏನು ಎಂತ ಅಂದ್ಬಿಟ್ಟು. ಈಗ ನಿಮ್ಗೆ ಗೊತ್ತಿದ್ದಂಗೆ ನಮ್ಗೆ ಎಷ್ಟು ಕಷ್ಟ ಆಯ್ತದು. ನಾನು ಹೇಳೋದು ನಮ್ಮ ಅತ್ತಿಗೆಯನ್ನು ಮನೆಗೆ ಬರೋದು ಬೇಡ ಅಂತ ಹೇಳಕ್ಕಿಲ್ಲ ನಾನು, ಬರಲಿ ಅವರುವೆ. ಇವತ್ತು ನಮ್ಮ ಮನೆ ಕಷ್ಟ ಯಾರಿಗೆ ಯಾರು ಹೇಳ್ಕೊಳ್ಳೋದು ಹೇಳಿ? ನಮಗೆ ತಿನ್ನೋ ಗೊತ್ತಿಲ್ದನೆಯ, ಸಂಬಳ ಆಗ್ದನೆಯ. MD sir ಪಾಪ ಹೆಂಗೋ ಇವರು ಅರುಣವ್ರ ಬಾಸು ಹೆಂಗೋ ಸದ್ಯಕ್ಕೆ ದುಡ್ಡು ಕೊಟ್ಟಿದ್ಕೆ ಹೆಂಗೋ ಇವತ್ತು ನಾವು ಜೀವನ ಮಾಡ್ತೇವೆ. ಸಂಬಳ ಬರೋ ಗಂಟೆ ಏನಪ್ಪ ಮಾಡೋದು ನನಗೆ ನಮಗೆ ಗಾಬರಿಯಾಗಿ ಕುಂತಿತ್ತು. ಅಂಥದ್ರಲ್ಲಿ ಹೆಂಗೋ ಅವ್ರು ದಾರಿ ತೋರಿದ್ಕೆ ಇವತ್ತು ನಾನು ನೆಮ್ಮದಿಗೆ ಒಂಚೂರು ಒಂದು ಊಟ ಮಾಡ್ತೇವೆ. ನಮ್ಮ ಹೊತ್ತಿಗೆ ಸುಮ್ಮನೆ ಮಾಡಿದ ಉಣ್ಣಕ್ಕಿಲ್ಲ, ಅದು ಬೇಕು ಇದು ಬೇಕು ಅನ್ನೋದು. ಅದು ಹೆಂಗಾರಲ್ಲಿ ನಮ್ಮ ಅಣ್ಣಂಗೆ ಹೇಳ್ಬಿಟ್ಟು ಬರ್ಬೇಕು ತಾನೆ, ಹಿಂಗೆ ಹೋಯ್ತೀನಿ ಬಿಡ್ತೀನಿ ಅಂತ ಏನಾರೇ ಹೇಳ್ದಾನೆ. ಅದು ಹೆಂಗೆ ಬಂದಿರೋದು ನೋಡಿ. ಆಮೇಲೆ ನಮ್ಮ ಹೊತ್ತಿಗೆ ಮೊದಲೇ ತಟ್ಕಲು ಸರಿಯಿಲ್ಲ, ಅದೇ ಹಾಕ್ಬೇಕು ನಮಗೆ ಬೇಕಾದ್ರೆ ಹೊಸಕ್ಕೂ ಎಸಕ್ಕಿಲ್ಲ. ಹಂಗೆ ಜಗಳ ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಟ್ಟು, ತಮಾಷೆ ನೋಡೋ ಬುದ್ಧಿ ಜಾಸ್ತಿ, ಅದಕ್ಕೆ ಅವ್ರು ಸವಾಸ ಬೇಡ ಅಂತ ಕಣ್ರಪ್ಪ. ಅದಕ್ಕೆ ಫೋನ್ ಮಾಡಿ ಹೇಳ್ದೆ ನಮ್ಮ ಅಣ್ಣಂಗೆ. ಸರಿ ಕಣಪ್ಪ, ಬಂದು ಹೆಂಗೋ ಕರ್ಕೊಂಡವ್ರು ಸಾಕು ನಂಗೆ ಆಗ್ಬಿಟ್ಟು ನನಗೆ ಒತ್ತು ಒತ್ಕುವೆ ಅದು ಬೇಕು ಇದು ಬೇಕು ಅನ್ಕೊಂಡು ಸಣ್ಣ ಮಕ್ಳಂಗೆ ಆಟ ಮಾಡ್ಕೊಂಡು ಮಾಡ್ಸ್ಕೊತದೆ. ಇವತ್ತು ನಮ್ಮ ಪರಿಸ್ಥಿತಿಗೆ ಸದ್ಯಕ್ಕೆ ಹೆಂಗೋ ಒಂದು ನಾಲ್ಕು ಹೊತ್ತು ಹೆಂಗಪ್ಪ ಕಾಲ ಕಡೆದು ಅನ್ನಂಗೆ ಹಾಕುಂತದೆ. ಅಂಥದ್ರಲ್ಲಿ ಇವ್ರು ಬೇರೆ ಹಿಂಗೆ ಬಂದು ಟಾರ್ಚರ್ ಕೊಟ್ರೆ ಚಂದ್ವ ಹೇಳಿ ನೀವೇ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.